ಪ್ರಿಯ ವೀಕ್ಷಕರೇ, ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸುತ್ತೀರಿ. ಇದು ನಮ್ಮ ನಿಮ್ಮ ನೆಚ್ಚಿನ OK TV Kannada channel.
ಯಾರು ಒಳಗಡೆ ಹೋಗ್ಬೇಡ್ರಿ, ದಯವಿಟ್ಟು ಸಣ್ಣ ಮಕ್ಕಳು ಒಳಗಡೆ ಹೋಗ್ಬೇಡ್ರಿ. ಬ್ಯಾಕ್ ಸೈಡ್ ಹೋಗ್ಬೇಕು, ಸಣ್ಣ ಮಕ್ಕಳು ಬ್ಯಾಕ್ ಸೈಡ್ ಹೋಗ್ಬೇಕು. ಬಸವಣ್ಣನವರಿಗೆ, ಚನ್ನಬಸವ ಮ್ಯಾರಥಾನ್ಗೆ, ಚನ್ನಬಸವ ಮ್ಯಾರಥಾನಕ್ಕೆ ದೇಶಕ್ಕೆ ಮ್ಯಾರಥಾನಕ್ಕೆ ಚನ್ನಬಸವ.
ಸರ್, ಅಲ್ಲಿ ಕೆಳಗೆ ನಡ್ರಿ, ಬಂದಿದ್ ಬರ್ತದ.
ಹೋಲ್ ಹೋಲ್ ಹೋಲ್.
ಇಲ್ಲಿ ಪಾರದರ್ಶಕವಾಗಿ ನಿರ್ಣಯ ಕೊಟ್ಟಿದ್ದೇವೆ ಮತ್ತು ಪ್ರತಿ ಸರ್ಕಲ್ದಲ್ಲಿಯೂ ನಾವು ನಿರ್ಣಾಯಕರು ನಿಲ್ಲಿಸಿ ಅವ್ರ ಚೆಸ್ ನಂಬರ್ ಎಂಟ್ರಿ ಮಾಡಿ ಈಗಾಗಲೇ ನಾವು ಎಲ್ಲಾ ಸರ್ಕಲ್ದಲ್ಲಿ ನಿಲ್ಲಿಸ್ತಕ್ಕಂಥ ಚೆಸ್ ನಂಬರ್ ಕ್ರಾಸ್ ಚೆಕಿಂಗ್ ಮಾಡಿದಾಗ ಇವ್ರು ಏನು ಫಸ್ಟ್ ಸೆಕೆಂಡ್ ಥರ್ಡ್ 10ರ ತನಕ ಬಂದಿದ್ದಾರೆ, ಅವ್ರದ್ದೆಲ್ಲ ಚೆಸ್ ನಂಬರ್ ಇವೆ. ಅದಕ್ಕಾಗಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಅದಕ್ಕಿಂತನೂ ಈ ಸಿದ್ಧತೆ ಏನದಲ್ಲ, ಇಷ್ಟು ದಿನಗಳಿಂದ ಸಿದ್ಧತೆ ಮಾಡಿದವರಿಗೆ ಅಭಿನಂದನೆ ಸಲ್ಲಿಸಿ ಚಪ್ಪಾಳೆ ತಟ್ಟಿ ಅಭಿನಂದಿಸಬೇಕು. ಯಾಕಂದ್ರೆ ಅವ್ರದ್ದು ಬಹಳ ದೊಡ್ಡ ಕೊಡುಗೆ ಇದೆ. ಪಾರದರ್ಶಕವಾಗಿ ಆಗ್ಲಿಕ್ಕೆ ಇಡೀ ಬಳಗ ಹಗಲು ರಾತ್ರಿ ದುಡಿದಿದ್ದಾರೆ. ಇದು ಚನ್ನಬಸವ ಪಟ್ಟದ್ದೇವರ ಸೇವೆ ಅದು ಪೂರ್ತಿಗೊಳಿಸಿದ್ದಾರೆ. ಅವ್ರಿಗೆ ಇನ್ನೊಂದು ಸಾರಿ ಚಪ್ಪಾಳೆಯನ್ನ ತಟ್ಟಬೇಕು. ನಮ್ಮ ರವಿ ಚಿಡುಗುಪ್ಪೆ ಅವರ ಅಧ್ಯಕ್ಷತೆಯಲ್ಲಿ ಬಹಳ ಇದೊಂದು ಯಶಸ್ವಿ ಆಗಿದೆ, ನಮಗೆ ಬಹಳ ತೃಪ್ತಿ ತಂದು ಕೊಟ್ಟಿದೆ. ಈಗ ಒಂದು ನಿಯಮ ಪ್ರಕಾರ ಎಲ್ಲರೂ ನಿಯಮಗಳನ್ನ ಪಾಲಿಸಿರಿ. ಈ ನಿಯಮದಲ್ಲಿ ಮೊದಲನೇವರು ಬಂದವರು ಚೆಸ್ಟ್ ನಂಬರ್ 320 ಬಜರಂಗ್ ಉತ್ತಮ್ ರಾವ್ ಅವರವರು ಪ್ರಥಮ ಬಂದಿದ್ದಾರೆ. ಅವ್ರು ಅಟ್ಟರ್ಗ ಗುರುನಾನಕ್ ಕಾಲೇಜ್ದಿಂದ ಬಹಳ ವೇಗವಾಗಿ 16 ನಿಮಿಷದಲ್ಲಿ ಈ 5.4 ಇದನ್ನ ಮೊದಲನೇ ಬಂದವರು ನಮ್ಮ ಬಜರಂಗ್ ಉತ್ತಮ್ ಅವರು. ಅವರಿಗೆಲ್ಲರೂ ಚಪ್ಪಾಳೆ ತಟ್ಟಿ ಅಭಿನಂದನೆಯನ್ನು ಸಲ್ಲಿಸಬೇಕು. ಅದೇ ರೀತಿ ದ್ವಿತೀಯ 17 ನಂಬರ್ 17 ಮನೋಜ್ ತುಕಾರಾಮ್ ಇವರು ಕೂಡ ಕದಿರ್ಬಾದ್ ವಾಡಿಯವರು ಈಗ ಬಹಳ ಒಳ್ಳೆ ರೀತಿಯಿಂದ ರನ್ ಮಾಡಿದ್ದಾರೆ. ಅದೇ ರೀತಿ 434 ನಂಬರು ಆದಿತ್ಯ ಅವಿನಾಶ್ ಬೀದರ್ದಿಂದ ಗುರುನಾನಕ್ ಪಬ್ಲಿಕ್ ಸ್ಕೂಲ್. ಎಲ್ಲ ಸಚಿವರ ಕಡೆಯಿಂದ, ಕೋಚರ್ ಕಡೆಯಿಂದ ಅವರಿಗೆಲ್ಲ ನಾವು ಬಹುಮಾನ ವಿತರಣೆಯನ್ನ ನಡೀತದೆ.
ಪ್ರಿಯ ವೀಕ್ಷಕರೇ, ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸುತ್ತೀರಿ ಇದು ನಮ್ಮ ನಿಮ್ಮ ನೆಚ್ಚಿನ OK TV Kannada channel.